ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello.
Hello sir.
Sir, ನಾವು Toofan ಒಂದು ಗಾಡಿ ಕಳ್ಸಿದ್ರಲ್ಲ?
ಹಾಂ ಸರ್, ನಮ್ದು ಸರ.
ಮಾಡಲ್ ಎಷ್ಟು ಗಾಡಿ ಇದು?
ಈಗ ನಾಲ್ಕು ತಿಂಗಳು ಆಯ್ತು ಸರ.
ಹೊಸ ಗಾಡಿ?
ಎರಡು ಸಾವಿರ, ಹಾಂ, ನಾಲ್ಕು ತಿಂಗಳು ಗಾಡಿ.
ನೀವೇ ಸಿಂಗಲ್ ಓನರಾ?
ಹಾಂ, ನಾಲ್ಕು ತಿಂಗಳು, ಹಾಂ, single owner sir.
Down payment ಎಷ್ಟು ಮಾಡಿದ್ದೀರಾ ಗಾಡಿಗೆ?
ನಾವು ನಾಲ್ಕು ಲಕ್ಷ ಮಾಡಿ ಸರ್.
ನಾಲ್ಕು ಲಕ್ಷ ಮಾಡಿದ್ದೀರಾ?
ಹೌದು ಸರ್.
ತಿಂಗಳಿಗೆ ಎಷ್ಟು ಬರ್ತದೆ ಇ ಎಮ್ I?
ಇಪ್ಪತ್ತೊಂದು ಸಾವಿರದ ಎಂಟುನೂರ ಐವತ್ತು.
ಇಪ್ಪತ್ತೊಂದು ಸಾವಿರದ ಎಂಟುನೂರ ಐವತ್ತು.
ಹಾಂ ಸರ್.
ಇನ್ನು ರಿಜಿಸ್ಟ್ರೇಷನ್ ಆಗಿದೆ?
ಹಲೋ. ಹಾಂ ಸರ್.
ನಂಬರ್ ಬಂದಿದೆಯಾ ಗಾಡಿಗೆ?
ಹಾಂ, ನಂಬರ್ ಬಂದಿದೆ ಸರ್.
ಬಂದಿದೆ, ಹಾಕಿಲ್ಲ?
ಹಾಕಿಲ್ಲ ನಾನು ಸರ್.
ಎಷ್ಟು ರನ್ ಆಗಿದೆ ಅಣ್ಣ ಗಾಡಿ?
ಅದು ಹದಿನೇಳು ಸಾವಿರ ಆಗೈತೆ ಸರ್.
ಹದಿನೇಳು ಸಾವಿರ ಹೊಡಿದೆಯಾ?
ಹಾಂ ಸರ್.
ಇದ್ರದ್ದು ಫೀಚರ್ಸ್ ಏನೇನು ಬರ್ತದೆ ಗಾಡಿ?
ಹಲೋ.
ಇಂಟೀರಿಯರ್ ಏನೇನು ಬರ್ತದೆ ಅಂದೆ.
ಹಲೋ.
ಹಲೋ.
ಹಾಂ ಸರ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರು, ಪವರ್ ವಿಂಡೋ?
ಏನಿಲ್ಲ ಸರ್, ಶೋರೂಮ್ ಡೆಲಿವರಿ ಹೆಂಗೈತೆ ಹಂಗೆ ಐತೆ ಸರ್ ಗಾಡಿ.
ಇದು ಪವರ್ ವಿಂಡೋ ಇದೆ ಅಲ್ಲ?
ಹಾಂ, power window, power steering, central lock sir.
ನಾಲ್ಕು power window, power steering.
ಹಾಂ ಸರ್, ಶೋರೂಮ್ ಡೆಲಿವರಿ ಹೆಂಗೈತೆ ಹಂಗೈತೆ sir.
A C?
A C non A C sir.
Non A C.
ಹಾಂ ಸರ್.
ಟೈರ್ಗಳು?
ಹಲೋ.
ಟೈರ್ಗಳು ಚೆನ್ನಾಗಿದಾವ?
ಹಲೋ.
ಟೈರ್ಗಳು ಚೆನ್ನಾಗಿದಾವ?
ಹಾಂ ಸರ್. ಏನು ರೀ ಸರ?
ಟೈರ್ಸ್.
ಹಾಂ, ಟೈರ್ಸ್ ಸೇಮ್ ಸರ್, ಶೋರೂಮ್ದಾಗ ಗಾಡಿ ಹೆಂಗೈತೆ ಹಂಗೆ ರೀ.
ಲೊಕೇಶನ್ ಗಾಡಿ ಇರೋದು?
ಇದು ಸವದತ್ತಿಂದ ಮುಂದೆ ಹುಲಿಕಟ್ಟೆ ಅಂತ ಸರ್.
ಲೋನ್ ಕಂಟಿನ್ಯೂ ಮೇಲೆ ಕೊಡ್ಬೇಕು ಗಾಡಿ ಇದು?
ಲೋನ್ ಟ್ರಾನ್ಸ್ಫರ್ ಮಾಡ್ಕೋಬೇಕು ರೀ ಸರ. ನಮಗೆ ಎರಡು ಎಂಬತ್ತು ಕೊಟ್ರೆ ನಾವು ಗಾಡಿ ಕೊಟ್ಟು ಬಿಡ್ತೇವೆ ಸರ್.
ನಾಲ್ಕು ಕಂತು ಕಟ್ಟಿದ್ದೀರಾ?
ಹಾಂ, ನಾಲ್ಕು ಕಂತು ಕಟ್ಟಿದ್ದೀವಿ ಸರ್.
ಹ್ಮ್ ಈಗ ಕೈಗೆ ಎಷ್ಟು ಕಟ್ಟಿದ್ದೀರಾ?
ಎರಡು ಲಕ್ಷ ಎಂಬತ್ತು ಸಾವಿರ ಕೊಟ್ರೆ ಸರ ಗಾಡಿ ಕೊಟ್ಬಿಡ್ತೀನಿ.
ಎರಡು ಲಕ್ಷದ ಎಂಬತ್ತು ಸಾವಿರ?
ಹಾಂ ಸರ್.
ಎರಡು ಎಂಬತ್ತು ಫೈನಲ್?
ಹಾಂ, ಫೈನಲ್ ಸರ್.
ಅಲ್ಲಿಗೆ ಡೌನ್ ಪೇಮೆಂಟ್ ಅಲ್ಲಿ ಎರಡು ಲಕ್ಷ ಬಿಡ್ತಾ ಬಿಡ್ತಾ ಇದ್ರಲ್ಲ?
ಹಾಂ ಸರ್, ಎರಡು ಬಿಡ್ತಾ ಇದ್ದೀನಿ ಸರ್.
ಎರಡು ಲಕ್ಷ ಬಿಡ್ತಾ ಇದ್ದೀರಾ?
ಹಾಂ ಸರ್.
ಹ್ಮ್ ಎರಡು ಲಕ್ಷದ ಎಂಬತ್ತು ಸಾವಿರ ಕೊಟ್ಟರೆ ಗಾಡಿ ಕೊಡ್ತೀರಾ?
ಹಾಂ, ಎರಡು ಲಕ್ಷ ಎಂಬತ್ತು ಸಾವಿರ. ಲೋನು ಅವ್ರು ಟ್ರಾನ್ಸ್ಫರ್ ಮಾಡ್ಕೋಬೇಕು ಸರ್.
ಹ್ಮ್ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಅವ್ರ ಹೆಸರಿಗೆ ಲೋನ್ ಲೋನ್ ಟ್ರಾನ್ಸ್ಫರ್ ಮಾಡಿ ಗಾಡಿ ಕೊಡಿ.
ಆಯ್ತು sir, okay, thanks sir.
Thank you.
ಹಾಂ, thank you.